ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ಆಂಜನೇಯ ಸ್ವಾಮಿಗೆ ನಾಳೆ ಶನಿವಾರ ದಿವಸ ಯಾವ ನೈವೇದ್ಯವನ್ನು ಅರ್ಪಿಸಬೇಕು ಮತ್ತು ಶನಿವಾರ ದಿವಸ ಮಂಗಳವಾರ ದಿವಸ ಈ ನೈವೇದ್ಯಗಳನ್ನು ಅರ್ಪಿಸಿ ಪೂಜೆಯನ್ನು ಮಾಡಿದ್ರೆ ನೋಡ್ರಿ ಅತ್ಯಂತ ಒಳ್ಳೆಯ ಒಂದು ಫಲ ಸಿಗುತ್ತೆ ಅಂತ ಹೇಳ್ಬೋದು. ಏನದು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ನೋಡ್ರಿ. ಆಂಜನೇಯ ಸ್ವಾಮಿ ನೋಡ್ರಿ ಅತ್ಯಂತ ಶಕ್ತಿಶಾಲಿ ಹಿಂದೂ ದೇವರು ಅಂತ ಹೇಳ್ಬೋದು. ವಾರದೊಳಗೆ ಶನಿವಾರ ಮತ್ತು ಮಂಗಳವಾರ ಆಂಜನೇಯ ಸ್ವಾಮಿಯನ್ನು ಪೂಜಿಸುವ ಒಂದು ಸಂಪ್ರದಾಯ ಐತಿ. ಸ್ವಾಮಿಗೆ ಏನಪ್ಪ ಅಂದ್ರೆ ಪ್ರಿಯವಾದ ನೈವೇದ್ಯವನ್ನು ಕೂಡ ನಾವು ಅರ್ಪಿಸಬೇಕಾಗತ್ತೆ. ಈ ಒಂದು ಆಂಜನೇಯ ಸ್ವಾಮಿಗೆ ಮಂಗಳವಾರ ಮತ್ತು ಶನಿವಾರ ಅರ್ಪಿಸುವಂಥ ನೈವೇದ್ಯ ಯಾವುದು ಮತ್ತು ಈ ಒಂದು ಯಾವೆಲ್ಲ ನೈವೇದ್ಯವನ್ನು ನಾವು ಆಂಜನೇಯ ಸ್ವಾಮಿಗೆ ಅರ್ಪಣೆಯನ್ನು ಮಾಡ್ಬೋದು ಅಂತಂದು ನೋಡೋಣ ನೋಡ್ರಿ. ಕೆಲವ್ರು ನೋಡ್ರಿ ಆಂಜನೇಯ ಸ್ವಾಮಿಯನ್ನು ಮಂಗಳವಾರ ದಿವಸ ಕೂಡ ಪೂಜೆಯನ್ನು ಮಾಡ್ತಾರೆ, ಮತ್ತು ಶನಿವಾರ ಕೂಡ ಪೂಜೆಯನ್ನು ಮಾಡ್ತಾರೆ. ಮಂಗಳವಾರ ಶನಿವಾರ ಕೂಡ ಆಂಜನೇಯ ಸ್ವಾಮಿಗೆ ಪೂಜೆಯನ್ನು ಮಾಡಿ ಸಮರ್ಪಿತವಾಗಿ ಆ ದಿವಸ ಎರಡು ದಿವಸನೂ ಕೂಡ ಆಂಜನೇಯ ಸ್ವಾಮಿಗೆ ಸಮರ್ಪಿತವಾಗೈತಿ ಮತ್ತು ಅತ್ಯುತ್ತಮ ದಿನ ಅಂತಲೇ ಹೇಳ್ಬೋದು. ಈ ಒಂದು ಸ್ವಾಮಿಯನ್ನು ಈ ದಿನ ಪೂಜೆ ಮಾಡೋದ್ರಿಂದ ವ್ಯಕ್ತಿ ಏನಪ್ಪ ಅಂತಂದ್ರೆ ಸಕಲ ಎಲ್ಲ ಇಷ್ಟಾರ್ಥಗಳು ಕೂಡ ಈಡೇರಿಕೆ ಆಗುತ್ತೆ ಅನ್ನೋ ಒಂದು ನಂಬಿಕೆನೂ ಕೂಡ ಐತೆ ನೋಡ್ರಿ. ಈ ಆಂಜನೇಯ ಸ್ವಾಮಿಯನ್ನು ನಾವು ಮಂಗಳವಾರ ಮತ್ತು ಶನಿವಾರ ಪೂಜೆ ಮಾಡಬೇಕಾದ್ರೆ ಕೆಲವೊಂದು ನೈವೇದ್ಯಗಳನ್ನು ನಾವು ಕಡ್ಡಾಯವಾಗಿ ಇಡಬೇಕಾಗತ್ತೆ. ಅದು ಯಾವುದು ಅಂತ ನೋಡೋಣ. ಲಡ್ಡುಗಳು. ಈ ಆಂಜನೇಯ ಸ್ವಾಮಿಗೆ ಲಡ್ಡುಗಳಂತಂದ್ರೆ ಭಾಳ ಅಂದ್ರೆ ಭಾಳ ಪ್ರೀತಿ. ಅದ್ರೊಳಗೆ ಉಂಡೆ ಅಂತೀವಿ. ಅದ್ರೊಳಗೆ ಆತನಿಗೆ ಏನಂತಂದ್ರೆ ಬೇಳೆ ಹಿಟ್ಟಿನಿಂದ ಮಾಡಿರುವಂಥ ಕೆಲವೊಂದು ಲಡ್ಡುಗಳನ್ನು ಅರ್ಪಿಸಿದ್ರಪ್ಪ ಅಂತಂದ್ರೆ ಶನಿವಾರ ಮತ್ತು ಮಂಗಳವಾರ ಈ ಥರ ಒಂದು ಲಡ್ಡುಗಳನ್ನು ಮಾಡಿ ಅರ್ಪ ಅರ್ಪಣೆ ಮಾಡೋದ್ರಿಂದ ಜೀವನದೊಳಗೆ ಏನಂತಂದ್ರೆ ನಮಗೆ ಸಮಸ್ಯೆಗಳನ್ನು ಕ ಆಂಜನೇಯ ಸ್ವಾಮಿ ದೂರ ಮಾಡ್ತಾನೆ ಅಂತ ಒಂದು ನಂಬಿಕೆ ಐತೆ ನೋಡ್ರಿ. ಮತ್ತು ಸಂತೋಷ ಮತ್ತು ಶಾಂತಿಯನ್ನು ಕರುಣಿಸ್ತಾನ ಅಂತ. ಅದೇ ಥರ ಏನಪ್ಪ ಅಂದ್ರೆ ಹಣ್ಣುಗಳು. ಮಂಗಳವಾರ ಮತ್ತು ಶನಿವಾರ ದಿವಸ ನೋಡ್ರಿ ಆಂಜನೇಯನ ಸ್ವಾಮಿಗೆ ಹಣ್ಣುಗಳನ್ನು ನೈವೇದ್ಯವನ್ನು ಮಾಡಬೇಕು. ದಾಳಿಂಬೆ ಹಣ್ಣು, ಸೇಬು, ಬಾಳೆಹಣ್ಣುಗಳಂಥ ಹಣ್ಣುಗಳನ್ನು ನೀವು ಸಮರ್ಪಣೆಯನ್ನು ಮಾಡಿದ್ರೆ ಒಳ್ಳೆಯದು. ಮತ್ತು ಕೆಂಪು ಬಣ್ಣದ ಹಣ್ಣುಗಳಂತಂದ್ರೆ ಆಂಜನೇಯ ಸ್ವಾಮಿಗೆ ಅತ್ಯಂತ ಪ್ರೀತಿ. ಈ ಹಣ್ಣುಗಳನ್ನು ಏನಪ್ಪ ಅಂದ್ರೆ ನೀವು ತಪ್ಪದೆ ಪೂಜೆಯಲ್ಲಿ ಅರ್ಪಣೆಯನ್ನು ಮಾಡಿರಿ ನೋಡ್ರಿ, ನಿಮ್ಮ ಕಷ್ಟ ಕೂಡ ನಿಧಾನವಾಗಿ ಪರಿಹಾರ ಆಗುತ್ತೆ. ಅದೇ ಥರ ಮತ್ತು ಯಾವ ನೈವೇದ್ಯ ಅಂದರೆ ಪಾಯಸ ನೈವೇದ್ಯ. ನಾನು ಹೇಳೋ ಎಲ್ಲ ನೈವೇದ್ಯನೂ ನೀವು ಇಡಬೇಕಂತಲ್ಲ, ನಿಮ್ಗೆ ಯಾವ್ಯಾವ ಟೈಮಿಗೆ ಆಯಾ ಸಿಗುವಂಥ ಸೀಸನಲ್ ಹಣ್ಣುಗಳಿರ್ಬೋದು ಅಥವಾ ಆ ಮನೇಲಿ ಪಾಯಸ ಈ ಥರ ಏನಿರುತ್ತೆ ನೋಡಿರಿ, ಆ ಥರ ಟೈಮಿಗೆ ತಕ್ಕನಾಗಿ ಇಡ್ರಿ. ಕೆಲವೊಂದನ್ನು ನಾನು ಹೇಳ್ತೀನಿ. ಪಾಯಸದಲ್ಲಿ ಏನಪ್ಪ ಅಂತಂದ್ರೆ ಆಂಜನೇಯ ಸ್ವಾಮಿಗೆ ಅಕ್ಕಿ ಮತ್ತು ಹಾಲಿನಿಂದ ತಯಾರಿಸಿರುವಂಥ ಪಾಯಸ ಅಂತಂದರೆ ತುಂಬಾ ಇಷ್ಟ.
ಹಾಗಾಗಿ ನೀವು ಶನಿವಾರ ಮಂಗಳವಾರ ದಿನ ಆಂಜನೇಯನ ಸ್ವಾ ಸ್ವಾಮಿಗೆ ಏನಪ್ಪ ಅಂದ್ರೆ ಪಾಯಸವನ್ನು ನೈವೇದ್ಯವಾಗಿ ಅರ್ಪಿಸ್ರಿ. ಮತ್ತು ಪೂಜೆ ಕೊನೆಯೊಳಗೆ ಏನಪ್ಪ ಅಂತಂದ್ರೆ ಪಾಯಸವನ್ನು ಪ್ರಸಾದ ರೂಪದೊಳಗೆ ಬೇರೆಯವ್ರಿಗೂ ಕೂಡ ಹಂಚಿದ್ರೆ ಭಾಳ ಒಳ್ಳೇದು ನೋಡ್ರಿ. ಈ ರೀತಿ ಮಾಡೋದ್ರಿಂದ ಜೀವನದೊಳಗೆ ಏನಪ್ಪ ಅಂತಂದ್ರೆ ಅತ್ಯಂತ ಒಂದು ಶುಭವಾದ ಫಲಿತಾಂಶಗಳನ್ನು ಪಡಿಬೋದು. ಅದೇ ಥರ ವೀಳ್ಯದೆಲೆ ನೀವು ನೋಡಿರಬಹುದು, ಯಾವುದೇ ಆಂಜನೇಯನ ದೇವಸ್ಥಾನಕ್ಕೆ ಹೋಗ್ರಿ, ಅಲ್ಲಿ ತುಳಸಿ ಮತ್ತು ವೀಳ್ಯದೆಲೆಯನ್ನು ಹಾಂ ಇಟ್ಟೇ ಇಟ್ಟಿರ್ತಾರೆ ಆಂಜನೇಯ ಸ್ವಾಮಿಗೆ. ಮತ್ತು ಏನಂದರೆ ಈ ಒಂದು ವೀಳ್ಯದೆಲೆಯನ್ನು ಅರ್ಪಿಸೋದು ಕೂಡ ಒಳ್ಳೆಯದು. ಇದನ್ನು ಅರ್ಪಿಸಿದ್ರೆ ನಿಮ್ಗೆ ಏನಾಗುತ್ತಪ್ಪ ಅಂತಂದ್ರೆ ಶತ್ರುಗಳ ಕಾಟ ನಿವಾರಣೆ ಆಗುತ್ತೆ. ಮತ್ತು ಶತ್ರುಗಳಿಂದ ಸಮಸ್ಯೆಗಳನ್ನು ಯಾರ್ಯಾರು ಎದುರಿಸ್ತಾ ಇರ್ತೀರ ನೋಡ್ರಿ, ಅಂಥವ್ರಿಗೆ ಏನಂತಂದ್ರೆ ಭಾರಿ ಒಂದು ಒಳ್ಳೆಯ ಫಲಿತಾಂಶ ಸಿಗುತ್ತೆ ಅಂತ ಹೇಳ್ಬೋದು. ಮಂಗಳವಾರ ಮತ್ತು ಶನಿವಾರ ದಿವಸ ಏನು ಮಾಡಿರಿ, ಆಂಜನೇಯ ಸ್ವಾಮಿಗೆ ವೀಳ್ಯದೆಲೆಯನ್ನು ಅರ್ಪಿಸಬೇಕು. ಈ ಒಂದು ಆಂಜನೇಯ ಸ್ವಾಮಿಗೆ ವೀಳ್ಯದೆಲೆಯನ್ನು ಅರ್ಪಿಸೋ ಸಮಯದಲ್ಲಿ ನೀವು ಯಾವುದೇ ರೀತಿಯ ಸುಣ್ಣವಾಗಲಿ, ತಂಬಾಕಾಗಲಿ, ಅಡಿಕೆ ಆಗಲಿ ಅರ್ಪಿಸಬಾರ್ದು. ಕೇವಲ ಎಲೆಯನ್ನು ಮಾತ್ರ ನೀವು ಅರ್ಪಿಸಬೇಕು. ಇದರಿಂದ ನಿಮಗೆ ಶತ್ರುಗಳ ಒಂದು ಬಾಧೆ ಕೂಡ ನಿವಾರಣೆ ಆಗುತ್ತೆ. ಅದರ ಜೊತೆಗೆ ತೆಂಗಿನಕಾಯಿ, ನಮ್ಮ ಒಂದು ಏನೇ ಕಾರ್ಯಗಳು ನಡೆದರೂ ಕೂಡ ಶುಭ ಕಾರ್ಯದಲ್ಲಿ ನಾವು ಈ ಒಂದು ತೆಂಗಿನಕಾಯಿನ ಬಳಸ್ತೀವಿ. ದೇವರಿಗೆ ನೈವೇದ್ಯವನ್ನು ಅರ್ಪಿಸುವಂಥ ಸಮಯದಲ್ಲಿ ತೆಂಗಿನಕಾಯಿಯನ್ನು ಉಪಯೋಗವನ್ನು ಮಾಡ್ತೀವಿ, ನಿಮಗೂ ಗೊತ್ತಿರುತ್ತೆ. ಅದೇ ರೀತಿ ನೀವು ಶನಿವಾರ ಮತ್ತು ಮಂಗಳವಾರ ಆಂಜನೇಯನ ಸ್ವಾಮಿ ಪೂಜೆ ಮಾಡಬೇಕಾದ್ರೆ ತೆಂಗಿನಕಾಯಿನ ಅರ್ಪಿಸೋದು ಉತ್ತಮ ನೋಡ್ರಿ. ಆಂಜನೇಯ ಸ್ವಾಮಿಗೆ ತೆಂಗಿನಕಾಯಿನ ಅರ್ಪಿಸೋದ್ರಿಂದ ನೀವು ಸಮಸ್ಯೆಯಲ್ಲಿದ್ದಾಗ ಏನಂತಂದ್ರೆ ಸಾಕ್ಷಾತ್ ಏನಪ್ಪ ಅಂದ್ರೆ ಆಂಜನೇಯ ಸ್ವಾಮಿನೇ ನಿಮಗೆ ಒಂದು ರಕ್ಷಣೆಯಾಗಿ ನಿಲ್ತಾನೆ ಮತ್ತು ನಿಮ್ಮ ರಕ್ಷಣೆಗೆ ಬರ್ತಾನೆ ಅನ್ನೋ ಒಂದು ನಂಬಿಕೆ ಕೂಡ ಐತೆ ನೋಡ್ರಿ. ಮತ್ತು ಮತ್ತೆ ಇನ್ನೊಂದು ಒಂದು ನೈವೇದ್ಯ ಏನಂದ್ರೆ ಬೆಲ್ಲ ಮತ್ತು ಹುರಿಕಡಲೆ. ಆದಷ್ಟು ನಾವು ಮನೇಲಿ ಪೂಜೆ ಮಾಡಿದಾಗ ಬೆಳಗ್ಗೆ ಹೊತ್ತು ಬೇರೆ ನೈವೇದ್ಯ ಮಾಡೋಕ್ಕಾಗಲ್ಲ ಅಂತ ಆದಷ್ಟು ಹೆಚ್ಚಾಗಿ ಬೆಲ್ಲ ಮತ್ತು ಹುರಿಗಡಲೆಯನ್ನು ಇಟ್ಟೇ ಇಡ್ತೀವಿ ಎಲ್ಲ ಕೆಲವೊಂದು ಪೂಜೆಗಳೊಳಗೂ ನಿಮಗೂ ಗೊತ್ತಿರುತ್ತೆ. ಅದೇ ಥರ ನೋಡಿರಿ, ಆಂಜನೇಯ ಸ್ವಾಮಿಗೆ ಬೆಲ್ಲ ಮತ್ತು ಹುರಿಗಡಲೆಯನ್ನು ಇಟ್ಟರೆ ಒಂದು ಬೇರೆ ವಸ್ತು ಇಡೋಕ್ಕಾಗಿಲ್ಲ ಅಂದ್ರೆ ಬೆಲ್ಲ ಮತ್ತು ಹುರಿಗಡಲೆ ಅದನ್ನು ಕೂಡ ಇಡ್ಬೋದು. ಆವಾಗ ಏನಪ್ಪ ಅಂತಂದ್ರೆ ನೀವು ಜೀವನದೊಳಗೆ ಏನೋ ಒಂದು ಕಷ್ಟ ಇದ್ದರೂ ಕೂಡ ಸಂತೋಷವನ್ನು ಪಡಿತೀರಿ ಮತ್ತು ಸುಖ ಸಮೃದ್ಧಿ ಕೂಡ ಯಥೇಚ್ಛವಾಗಿ ಸಿಗುತ್ತೆ ಅಂತಂದು ಹೇಳ್ತಾರೆ ನೋಡ್ರಿ. ಅದ್ರ ಜೊತೆಗೆ ಮತ್ತೂ ಒಂದು ನೈವೇದ್ಯ ಏನಪ್ಪ ಅಂದ್ರೆ ಕೇಸರಿ ಬಾತ್. ಆಂಜನೇಯ ಸ್ವಾಮಿಗೆ ಏನಪ್ಪ ಅಂದ್ರೆ ಸ್ವೀಟ್ ಅಂದರೆ ಭಾಳ ಇಷ್ಟ, ಸಿಹಿ ಪದಾರ್ಥ ಅಂದರೆ ತುಂಬ ಇಷ್ಟ. ಈ ಒಂದು ಸಿಹಿ ಪದಾರ್ಥದೊಳಗೆ ಏನಂದ್ರೆ ಕೇಸರಿ ಬಾತ್ ಇದು ಕೂಡ ಪ್ರಿಯ. ಹಾಗಾಗಿ ನೀವು ಮಂಗಳವಾರ ದಿವಸ ಶನಿವಾರ ದಿವಸ ಆಂಜನೇಯ ಸ್ವಾಮಿಗೆ ಕೇಸರಿ ಬಾತನ್ನು ನೈವೇದ್ಯವಾಗಿ ಅರ್ಪಿಸ್ಬೇಕು. ಈ ರೀತಿ ನೀವು ಕೇಸರಿ ಬಾತನ್ನು ಅರ್ಪಣೆ ಮಾಡೋದ್ರಿಂದ ನಿಮ್ಮ ಜಾತಕದೊಳಗೆ ಏನಾದರೂ ಮಂಗಳ ದೋಷ ಇದ್ದರೆ ಅದು ನಿವಾರಣೆ ಆಗುತ್ತೆ ಅಂತ ಹೇಳ್ಬೋದು ನೋಡಿರಿ ಫ್ರೆಂಡ್ಸ್. ಇದಿಷ್ಟನ್ನು ಆಂಜನೇಯ ಸ್ವಾಮಿಗೆ ನಾವು ಏನೆಲ್ಲ ನೈವೇದ್ಯವನ್ನು ಮಾಡಬಹುದು ಅಂತ ಇಷ್ಟರಲ್ಲಿ ನಿಮಗೆ ಯಾವುದು ಸಾಧ್ಯ ಅದನ್ನು ನೀವು ಮಾಡಿರಿ. ಎಲ್ಲನೂ ಮಾಡೋಕ್ಕಾಗಲ್ಲ, ಕೆಲವೊಂದು ಸರಿ ಕೆಲವೊಂದು ಇರುತ್ತೆ. ಆ ಥರ ಇದ್ದಾಗ ನೀವು ಕೆಲವೊಂದನ್ನು ಇಷ್ಟರೊಳಗೆ ಯಾವುದಾದ್ರೂ ನೈವೇದ್ಯವನ್ನು ಮಾಡ್ಕೋಬೋದು. ಅದರಲ್ಲಿ ನಿಮಗೂ ಕೆಲವೊಂದು ಗೊತ್ತಿರುತ್ತೆ ಅಂತ ಅಂದ್ಕೊತೀನಿ. ಈ ಥರ ಇದೆ ನೋಡಿರಿ ಫ್ರೆಂಡ್ಸ್ ಈ ಆಂಜನೇಯ ನೈವೇದ್ಯ ಮಾಹಿತಿ.
ಮತ್ತು ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಕ್ಕೊಂದು ಕಮೆಂಟ್ ಕೊಡಿರಿ, ಮತ್ತು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನು ಯಾರು ನಮ್ಮ ಚಾನಲ್ಲಿ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡ್ರಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.